ಬಂದಿಲ್ಲ ಅಂದ್ರೆ ಅವರೆಲ್ಲ ನಾಶ ಆಗ್ತೀರಾ.
ಇವರ ವಿಡಿಯೋ ಈಗಾಗಲೇ ನೀವು ನೋಡಿರ್ತೀರ, ಟ್ರೆಂಡಿಂಗಲ್ಲಿದೆ. ನನಗೇನು ಹೇಳ್ಬೇಕಂತಿದ್ರೆ, ಮೊನ್ನೆ ಮೊನ್ನೆ ನಾನು ನನ್ನ ಕೊಲೀಗ್, ಅಂದರೆ ಒಬ್ಬರು ಮಲಯಾಳಿ, ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಕೇಳಿದೆ, ಇದು KANTARA ನೋಡಲಿಕ್ಕೆ ಹೋಗ್ಲಿಲ್ವಾ ಅಂತ. ಒಂದು ವಾರ ಮುಂಚೆ ವಿಷಯ ಇದು. ಆಗ ಅವರಂದ್ರು, ಇಲ್ಲ ನಾನು ಮೊದಲಿದ್ದೇ ನೋಡಲಿಲ್ಲ ಅಂತಂದ್ರು. ಅಂದರೆ 2022ರಲ್ಲಿ ರಿಲೀಸ್ ಆಯ್ತಲ್ಲ, ಅದನ್ನೇ ನೋಡಲಿಲ್ಲ ಅಂತ ಹೇಳಿದರು. ನಾನು ಕೇಳಿದೆ, ಯಾಕೆ ನೋಡಲಿಲ್ಲ, ಒಳ್ಳೇದಿತ್ತಲ್ಲ ಅದಂತ ಕೇಳಿದೆ. ಅವರಂದ್ರು, ಇಲ್ಲ ಥಿಯೇಟ್ರಿಂದ ಹೊರಗಡೆ ಬಂದು ಅವರು ಕೊಡೋ ರಿವ್ಯೂ ನೋಡುವಾಗ ಏನೋ ಓವರ್ ಹೈಪ್ ಅಂತ ಅನಿಸ್ತು, ಅದಕ್ಕೆ ನಾನು ನೋಡಲಿಲ್ಲ ಅಂತಂದೆ. ಅದಕ್ಕೆ ನಾನಂದ್ರೆ ನಮಗೆ ಮಂಗಳೂರವರಿಗೆ ಅದು ಅಂದರೆ ನೇಟಿವ್ ಟಚ್ ಇರ್ತದೆ, ಸೊ ನಮಗೆ ಅದು ಕೂಡ ಒಂದು ಇಷ್ಟ ಆಗ್ತದೆ ಮತ್ತು ಕಾನ್ಸೆಪ್ಟ್ ಕೂಡ ಇಷ್ಟ ಆಗಿದೆ. ನಿಮಗೆ ಕೂಡ ನೋಡ್ಬೋದು, ಆ ಥರ ಓವರ್ ಹೈಪ್ ಏನಿಲ್ಲ. ಥಿಯೇಟ್ರಿನ ಹೊರಗಡೆ ಬಂದು ಬಾಯಿಗೆ ಬಂದಾಗೆ ಬೊಗಳುವವರನ್ನೆಲ್ಲ ವಿಷಯ ಕೇಳಬೇಡಿ, ಏನಿಲ್ಲ ಒಳ್ಳೇದಿದೆ, ಸಿಂಪಲ್ ಆಗಿ ಒಳ್ಳೇದಿದೆ ಅಂತ ಹೇಳಿದೆ. ಹೌದಾ ಅಂತ ಹೇಳಿ ಅವ್ರಿಗೆ ಸುಮ್ಮನಾದ್ರು. ಸೊ ಅವರು ಅದನ್ನು ಹೇಳುವಾಗ ನನಗೆ ನೆನಪಾಗಿದ್ದು ಈ ವಿಡಿಯೋದಲ್ಲಿರುವ ಈ ಜನ ಸುಮ್ಮನೆ ಹೊರಗಡೆ ಬಂದು ನಾಶ ಆಗ್ತಾರೆ, ಈ ಮೂವಿ ನೋಡಲಿಲ್ಲ ಅಂದ್ರೆ ನಾಶ ಆಗ್ತಾರೆ, ಅದಾಗ್ತಾರೆ ಇದಾಗ್ತಾರೆ ಅಂತ. ಎಲ್ಲ ಭಾರತದಲ್ಲಿ ಎಲ್ಲ ಧರ್ಮದಲ್ಲೂ ಮೂವಿಯನ್ನೇ ನೋಡದ, ಮೂವಿಯ ಕ್ರೇಜೇ ಇರದ, ಸಿನಿಮಾದ ಕ್ರೇಜೇ ಇರದ ತುಂಬ ಮಂದಿ ಇದ್ದಾರೆ. ಆಗ ಅವರೆಲ್ಲ ನಾಶ ಆಗ್ತಾರೆ. 2022ರಲ್ಲಿ KANTARA ರಿಲೀಸ್ ಆದದ್ದು, ಅದಕ್ಕಿಂತ ಮುಂಚೆ ಆ ಥರದೊಂದು ಕಾನ್ಸೆಪ್ಟ್ ಯಾರಿಗೂ ಗೊತ್ತಿಲ್ಲ. ಸೊ ಅದಕ್ಕಿಂತ ಮುಂಚೆ ಇವರೆಲ್ಲ ನಾಶ ಆಗ್ತಾರೆ. ನೀನು ಮೂವಿ ನೋಡಿ ಹೊರಗಡೆ ಬರುವಾಗ ಮುಖಕ್ಕೆ ಕ್ಯಾಮರಾ ಹಿಡಿದ್ರು, ಬಾಯಿಗೆ ಮೈಕ್ ಹಿಡಿದ್ರು ಅಂತೇಳಿ ಬಾಯಿಗೆ ಬಂದಾಗೆ ಬೊಗಳ ಬದಲು ಒಳ್ಳೆದಾಗಿ ಒಂದು ರಿವ್ಯೂ ಕೊಡು, ಸ್ಟ್ಯಾಂಡರ್ಡ್ ಆಗಿ ಒಂದು ರಿವ್ಯೂ ಕೊಡು, ಹೊರಗಡೆ ಹೋಗು. ಸುಮ್ಮನೆ ಬೊಬ್ಬೆ ಹಾಕಿ ಏನೋ ನೀನೇನೋ ಸಾಧನೆ ಮಾಡಬೇಕು, ನಿಂಗೇನೋ ಟ್ರೆಂಡಿಂಗಲ್ಲಿ ಬರಬೇಕು ಅಂತೇಳಿ ಸುಮ್ಮನೆ ಏನೋ ಬೊಬ್ಬೆ ಹಾಕೋದಕ್ಕಿಂತ ಅದು ಬೆಸ್ಟ್. ಡೀಸೆಂಟ್ ಆಗಿ ಹೊರಗಡೆ ಬಂದ ಏನು ಹೇಳಬೇಕಿತ್ತು ಅದನ್ನು ಹೇಳು, ಹೋಗು. ಒಳ್ಳೇದಿದ್ರೆ ಒಳ್ಳೇದಿದೆ, ಒಳ್ಳೇದಿಲ್ಲ ಒಳ್ಳೇದಿಲ್ಲ, ನಿಂಗೆ ಇಷ್ಟ ಆಗಲಿಲ್ಲ, ಅದಿಷ್ಟ ಆಗಲಿಲ್ಲ, ಕ್ಲೈಮ್ಯಾಕ್ಸ್ ಇಷ್ಟ ಆಗಲಿಲ್ಲ, ಇನ್ನೊಂದು ಇಷ್ಟ ಆಗಲಿಲ್ಲ, ನಿನ್ನ ಇಷ್ಟ, ಹೇಳೋದು ಬಿಡೋದು ನಿನ್ನ ಇಷ್ಟ. ಅದನ್ನು ಬಿಟ್ಟು ಹೊರಗಡೆ ಬಂದು ನಾಶ ಆಗ್ತೀರಾ, ಅದಾಗ್ತೀರಾ, ಇದಾಗ್ತೀರಾ, ದರ್ಶನ ಆಗಿದೆ, ಇದಾಗಿದೆ, ಅದಾಗಿದೆ ಅಂತ ಸುಮ್ಮನೆ ಸುಮ್ಮನೆ ಏನೆಲ್ಲ ಹೇಳ್ತಾ ಇರಬೇಡ. ಅದು ಕೇಳಲಿಕ್ಕೆ ಒಳ್ಳೇದಿರಲ್ಲ. ಆಮೇಲೆ ಸುಮ್ಮನೆ ಒಂದು ಕೆಲವು ಮಂದಿ ಇದ್ದಾರೆ, ಏನು ಹೇಳಿದ್ರು ನಂಬುವವರು, ಅದೆಲ್ಲ ಇದರಲ್ಲಿದ್ದಾರೆ. ಅವರು ಏನು ನೋಡಿದ್ರು ಏನು ಹೇಳಿದ್ರು ಸುಮ್ಮನೆ ಏನೊಂದು ಹೇಳಿದ್ರು ಅವ್ರು ನಂಬ್ತಾರೆ. ಅವರಲ್ಲಿ ಇದನ್ನು ನೋಡಿ ಸುಮ್ಮನೆ ಅವರೊಂದು ಮುಖ ಅಲ್ಲ, ಅವರೊಂದು ಪಾಪದ ಮನುಷ್ಯರು ಅಂತ ಹೇಳ್ಬೋದು. ಏನು ಹೇಳಿದ್ರು ನಂಬುವಂಥ ಮನುಷ್ಯರು. ಅವ್ರು ಇದನ್ನು ನೋಡಿ ಏನೋ ಒಂದು ದೊಡ್ಡ ವಿಷಯ ಅಂತ ಅನ್ಕೋತಾರೆ ನಿನ್ನನ್ನು ನೋಡಿ. ಸೊ ಅದಕ್ಕಿಂತ ಹೊರಗಡೆ ಬಂದ ನಿಂದೊಂದು ರಿವ್ಯೂ ಕೊಡು, ಬೊಬ್ಬೆ ಎಲ್ಲ ಹಾಕ್ಬೇಡ, ಜಸ್ಟ್ ಫಾರ್ಮಲ್ ಆಗಿ ಒಂದು ರಿವ್ಯೂ ಕೊಡು, ಸಾಕು, ಸಾಕಾಗ್ತದೆ ಅದು ಎಲ್ರಿಗೂ. ಬಂದ ನಾಶ ಆಗ್ತಾವ, ಎಲ್ಲ ನಾಶ ಆಗ್ತದೆ, ಏನು ನಾಶ ಆಗುದಿಲ್ಲ ಮಾರಾಯ. ಅವರು ಆ ಸಿನಿಮಾ ಅದನ್ನು ಉಂಟು ಅಂತ KANTARA ಅಂತ ಒಂದು ಸಿನಿಮಾನ ಉಂಟು ಮಾಡಿದವರು ಕೂಡ ಇಷ್ಟು ಹೈಪ್ ಕೊಡಲ್ಲ. ನೀನು ಯಾರು ಮಾರಾಯ ಅದರೆಡೆಯಲ್ಲಿ? Shaki Talki signing out, bye.